ಇದು ಊರಿಗೆ ಪಿಲೇಕಿ ಮಾರ್ಕ ಬರ್ತದ ಹಿಂದೆ ಹಿರಿಯ ಹೇಳ್ತಿರಲ್ಲ, ಆ ಮಾರ್ಕ ಬರ್ಲಾರ್ದಂಗ ಪಿಲೇಕಿ ಬರ್ಲಾರ್ದಂಗ ಅವ ಮಾತು ಕೊಟ್ಟವ, ನಮ್ಮ ಊರ ಅಗಸ್ಯಾಗ ಬರ್ಬೋದು ಅಂತೇಳಿ. ಹೌದಾ? ಆ ಮಾತು ಕೊಟ್ಟ ತಕ್ಷಣಕ್ಕೆ ಅವ ನನ್ನ ಪ್ರಾಣ ಕೊಡ್ತೀನಿ ಸಿದ್ಧ ಆಗ್ತೀನಿ ಖರೆ, ಆದ್ರೆ ನಿಮ್ಗೆ ನಮ್ಮ ಊರಾಗ ಬರ್ಬೋದು ಅಂತ ಹೇಳ್ದವ. ಇವ ಬೆಳ್ಳಿ ಮಗದವ ಈಚೆ ಕಡೆ ಅವ. ಆದ ಬಳಿಕ ಇದ್ದ ನೋಡುವನಂತ ಹೊಟ್ಟೆ ಬರ್ಕೊಡಲ್ಲ ಮಾಡಿ ಬರ್ಕೊಡಲ್ಲ, ನಿಂದು ಪ್ರಾಣ ಕೊಡ್ತಿ ಅಂತ ಕೇಳಿರ್ತಾವ ಮಾರ್ಕ ಬೆಲೆ ಕೆತ್ತಿರ್ಲ ಮೊದಲ. ಅದು ಅಂದ ಬಳಿಕ ನಾ ಇಂಥವ್ರ ಒಡ್ಡಿನ ಮ್ಯಾಗ ನಾ ಕುರಿ ಕಾಯ್ಕೋತ ಬರ್ತೀನಿ. ಕಣ್ಣೇವ್ರ ಒಡ್ಡಿ ಐತಲ್ಲಿ, ಕಣ್ಣೇವ್ರ ಒಡ್ಡಿನ ಮ್ಯಾಗ ಇವ್ ಕುರಿ ಕಾಯ್ಕೋತ ಹೋದವ ಅಲ್ಲಿಗೆ. ಕುರಿ ಕಾಯ್ಕೋತ ಹೋದ್ರ ಸಹಿತ ನೀ ಎಷ್ಟೊತ್ತಿಗೆ ಬರ್ತೀನಿ ಅಂದ್ರೆ ಬಾರ ಟೈಮಿಂಗ್ ಕೊಟ್ಟನ. ಬಾರ ಟೈಮಿಂಗ್ ಹೋಗ್ತಿಲ್ಲ ಅಲ್ಲಿ ತರ್ಬೇನ ತರ್ಬನ. ಈಗ ಆಳ ನಾಳೆ ಹೋತದ, ಹೇಳೋರು ಹೊಂಟು ಕೇಳೋರು ಉಳಿದ್ರು. ಹಿಂಗೆ ಮಾತಾಡಿ ಹೇಳ್ಯಾನ. ಹಾಂ, ನೀವು ಹೋದ್ರೆ ನಮ್ಗೆ ಹೆಂಗೆ ಏ ಇಂಥ ಹುಚ್ಚು ನಮ್ಗೆ ನಡೆಯಲ್ಲ ಅಂದ್ರೆ ನಡೆಯಲ್ಲ ಅಂದ್ರೆ ಅಲ್ಲಿ ಮಾತು ಕೊಟ್ಟೀನಿ, ನಿಮ್ಮ ಊರಿಗೆ ಏನೂ ಮಾಡಿಕೊಡಿದ್ರೆ ಸಿದ್ಧಾಂತಾಗಿ ನಿಮ್ಮ ಊರಿಗೆ ಉಳಿಸ್ತೀನಿ ಅಂತ ಹೇಳಿ ಅವ ಪ್ರಾಣ ಕೊಟ್ಟನ ಜನ ಕಾಲಾಗ. ವರ್ಷ ನೋಡಿ ಇದರಂತೆ ಇದೇ ಪದ್ಧತಿ ಪ್ರಕಾರ ಸದ್ಯ ಹೆಂಗೆ ನಡೆದ ಘಟ್ಟ ನೆರವೇರಿದ.
ಅವೇನೇನ ಮಾಂತಪ್ಪ ಕುಮಾರಿ.
ಅಂತಪ್ಪ ಸರಿ.
ಒಟ್ಟ ವರ್ಷ ಹೋಗದ ಹಬ್ಬಕ್ಕೆ ಅಲ್ಲಿ ಅಂದ ಇವಂದು ಐರೋಡಿ ಹಿಡ್ಕೊಂಡ್ ಬಂದು ಹೇಳಿದ್ವಿ ನಾವು. ಅದೊಂದು ವಿಷಯ ಬೇರೆ ಕಡೆಯದು. ಅದು ಸೊಲಾಪುರ ಜಿಲ್ಲಾ ಐರೋಡಿ ತಾಲೂಕದು. ಮುಂದೆ ಕಣ್ಮೋಸನಾಳದಾಗ ನಮ್ಮ ಊರ ಕುರಿ ಕಾಯ್ತಿದ್ದ. ಮಾನಮ್ ಹಬ್ಬ, ಹಬ್ಬದ ದಿನ ಬನ್ನಿ ಕುಡ್ಲಾಕ ಅವ್ರನ್ನ ಹೋಗ್ಯಾರ. ಹಿಂಗೆ ನಮ್ಮಂತ ನಾಲ್ಕು ಮಂದಿ ಕೂಡಿ ಬನ್ನಿ ಕುಡ್ಲಾಕ ಹೋದಾಗ ಅವ್ರೇನಂದಾರ, ಏ ಇವತ್ತಾಕ ಬನ್ನಿ ಅಂದ ನೀವು ಪೂಜಾರಿ ಮಳ್ಳ ಭಾಳವ ಬನ್ನಿ ಇವತ್ತಾಕ ಮಾನಮಿ ಹಬ್ಬ ಅಂದಾನ. ಮಾನಮಿ ಹಬ್ಬ ಅಂದ್ರೆ ಬನ್ನಿ ತೊಗೊಳಲ್ಲ, ಹೇಳಿಕೆ ಹೋದದು ಊರಾಗ ಅಂದಾನ. ಎಲ್ಲಿ ಹೋದದ? ಚಿಕುರಿ ಊರಾಗ ಅಂದಾನ. ಚಿಕುರಿ ಊರಿನ ಇಲ್ಲಿ ಹೋತಂಗ ಲಕ್ಷಣ ದಂಡಿ ಎರಡು ಸಣ್ಣ ಲೋಸ್ ಹೋತದ, ಅವಾಗ ಹೆಂಗೆ ಹೋತಿ ನೀ ಎಲ್ಲಿ ಹೆಂಗೆ ಹಿಡ್ಕೊಂಬಂತ ಕೇಳ್ಯಾರ. ಅಲ್ಲಿದಿಂದ ಬಂದನ ಅಂಬಿಗಾರಿ ಕೇಳ್ಯಾನ. ಅಂಬಿಗಾರಿ ಹೇಳ್ಕೊತ್ನಾಗ ನಾವು ಬಿಡು ಅಂತ ಹೇಳಿ, ನಾವು ನಾವು ಬಿಡು ಅಂತ ಹೇಳಿ ಅಂಬಿಗಾರಗ ಅಂಬಿಗಾರ ನಾವು ಬಿಡು ಅಂದ್ ಬಳಕ ಇವನಿಗೆ ನಾವು ಬಿಡುದ ಏ ಹೋಗ ಅಂದಾನ ಪೂಜಾರಿಗೆ. ಏಯ್ ಬಿಡ್ತೀವಿ ಬಿಡ್ಲ ಅಂತ ಕೇಳ್ರ, ಇಲ್ಲ ಇದು ಯಾಡಿ ನೀರಿನ ಮೇಲೆ ಹಾಕ್ಯಾನ. ನೀರು ಬಿಟ್ಟು ಮೂರು ಫೂಟ್ ಅಂತರ್ಲೆ ಈಚೆಗಡೆ ಈ ರೋಡಿಗೆ ಆ ನಚ್ಚ ಹೊಡೆದು ಅಡ್ಡು ದಂಡ ಸೋಚಿ ಈಚೆಗಡೆ ಬಂದು ಕೂಗು ಹೊಡೆದು ಎಲ್ಲ ನಿನ್ನ ಮನೆ ನೆಟ್ಟ ಸತಿ ಹೇಳೋ ಒಂಚೂರು ಕೆಂಪು ಮಾರ್ಯಾವ. ಹಿಂಗೆ ಲೆಕ್ಕ ಅವ್ರು ಏನು ಲಚ್ಚಾಣ ಹೊಳಿ ದಂಡಿ ಎರಡು ದಂಡಿ ಸೋಸಿ ಬಂದು ಹೋಗುವತ್ನಾಗ ಅವು ಬಂದು ಇವತ್ತಿನ ಮಿತಿ ದೇವ್ರ ಹಾಕೋತಾರ. ಪ್ರತಿ ವರ್ಷ ಅಲ್ಲಕ್ಕೆಲ್ಲ ಹಬ್ಬ ಅಲ್ಲಕ್ಕೆಲ್ಲ ಉಗಾದಿಗೆ ಬೆಳಗಾನ ಇಲ್ಲಿ ಏನು ಹೋಗ್ತೇವೆ ನಾವು, ಅಮಾಚಿ ಗೌಡ್ರ ಮನೆಗೆ ಹೋಗ್ತದ, ಹಬ್ಬದ ದಿನ ಊರಾಗ ಬರ್ತದ.
ಹ್ಞೂ
ಅಗದಿ ಡೈನಾ ಮಚ್ತೇವು, ಡೈನಾ ಮಚ್ಚಿ ಮೆರವಣಿಗೆ ಆಗ್ತದ ಬೆಚ್ಚ ಬೆಳಗಾನ. ಮತ್ತ ದೃಷ್ಟಾಂತನೇ ನಡೆದ ಘಟನೆ ಇದು. ದೃಷ್ಟಾಂತ ಒಟ್ಟು ಮಂದಿ ನೋಡಿದ್ರು ದೃಷ್ಟಾಂತ ನಮ್ದು ಘಟನೆ. ಮಾನಮಿಗೆ ನೋಡ್ತದ, ಮಾನಮಿಗೆ ಇಲ್ಲಿ ಹೊಳಿಗೆ ಬರಲ್ಲ. ಉಗಾದಿ ಗಟ್ಟೆ ಹೊಳಿಗೆ ಬರ್ತೇವೆ. ಪಾದಯಾತ್ರೆ ಇದು ಹಿಂಗ ಗಾಡಿಯಾಗ ಹೋಗುದು ಬರೋದಿಲ್ಲ, ಪಾದಯಾತ್ರೆ ನಮ್ದು. ಪಾದಯಾತ್ರೆ ಮೇಲೆ ಇದೊಂದು ದೃಷ್ಟಾಂತ ದೇವ್ರ ಅಂತೇಳಿ ನಾವು ದೃಷ್ಟಾಂತ ನಿಂತಿದ್ದೀವಿ.
ಎಲ್ಲಿ ಹೋದ್ರೆ ನಡ್ಕೋತಿ ಹೋಗ್ತದ.
ಹಾ, ರಗಡ್ ಇದು ಊರಾಗ ಬೇಲೂರು ಮಂದಿ ಬರ್ತದ, ಒಂದೇ ಊರಿಲ್ಲ, ರಗಡ್ ಹಳ್ಳಿ ಬರ್ತದ, ಒಂದೇ ಊರ್ ಮಂದಿ ಇಲ್ಲ ಇಲ್ಲಿ.
ಹ್ಞೂ
ದೃಷ್ಟಾಂತ ನೋಡ್ಲಿಕ್ಕಾಗಿ ಲೇಖಿ ಪ್ರಕಾರ ನೋಡ್ತಂತ ಆಧಾರ್ ಕಾರ್ಡ್ ಹುಡುಗ ಸಮೇತ ಹುಡುಕಾರ್ದನು ಭಾಳ ಹಳ್ಳಿ ಊರವ.
ಹತ್ತು ದಿನದ ಗಾಡಿ ಅವ್ರಿ.
ಆ ಗಾಡಿಯಲ್ಲಿ ಎಪ್ಪತ್ತು ಇಪ್ಪತ್ತು ಇಪ್ಪತ್ತಾರು ಒಂದು ಹೆಚ್ಚು ಬರಲಿ ನಮ್ಮ ಕಮ್ಮರ ಬರಲಿ.
ಹ್ಞೂ
ಇದು ನಡೆದ ಘಟನಾ ದೃಷ್ಟಾಂತ ಪ್ರತಿ ವರ್ಷ ಪದ್ಧತಿ ಪಾದಯಾತ್ರೆ ಮತ್ತು ಕಂಪಲ್ಸರಿ.
ಎಷ್ಟು ತಲೆಮಾರಿನಿಂದ ಇದು?
ಇದು ನಮ್ಮ ತಲೆಮಾರಿ.
ಹ್ಞೂ
ಅದು ನೋಡ ಮೊಬೈಲ್ಗಲ್ಲಿ.
ತಲೆಮಾರ ಅಂದ್ರೆ ಹುಡುಕಾಡ್ತಪ್ಪು. ಇಲ್ಲ ಇಲ್ಲ, ಇದು ನಾಲ್ಕನೇ ತಲೆಮಾರಿ.
ಹಾಂ
ಹೌದು.
ಆಯಿ ಈಕಪ್ಪ
ಏ ಇರ್ಲಪ್ಪ, ಏ ಹೆಣ್ಮಗಳು ನಾಲ್ಕನೇ ತಲೆಮಾರಿ, ನಾಲ್ಕನೇ ತಲೆಮಾರ ಅದು.
ಅದು ಟಿವಿನ ಗೊತ್ತು.
ಹ್ಞೂ
ನಮ್ಮ ದೃಷ್ಟಾಂತ ಇದು ನಡೆದ್ರಿ ಘಟನಾ ಕಾಕ.
ಹ್ಞೂ, ಮತ್ತೆ ಅದಕ್ಕೆ ನಾನು ಕುಂದಿರ್ತೀನಿ.
ಹ್ಞೂ
ಹಾ, ಮತ್ತಿಟ್ಟಾಗಿ ಎಲ್ಲ ಕಡೆನೂ ಅದ್ರಿ,
ಅದಮ್ಮ ಸೀದಾ ಕುಂದ್ರ, ಸುಮ್ಮ ಕುಂದ್ರ ನೀವು.
ಹ್ಞೂ
ಎಲ್ಲ ಕಡೆ ಲೇಖಿನ ಅದ.
ಸೀದಾ ಕುಂದ್ರ, ಕುಂದ್ರಂಗಿದ್ರೆ ಚಲೋ ನಿಮಗಲ್ಲಿ.
ಮತ್ತೆ ಈಗಾಗಲೇ ಹೋಗಿ ನೋಡಿದ್ರ ಊರಾಗ ಎರಡು ಗುಡಿ ದೃಷ್ಟಾಂತನು ಅವ.
ಹ್ಞೂ
ಅದು ಹೌದಲ್ಲ.
ಅಲ್ಲ ಅವ್ರಿಗೆ ಹೋಗಿ ನೋಡೋದು, ಅಲ್ಲ ಅವ್ರಿಗೆ ಹೋಗಿ ನೋಡ್ಲಿಕ್ಕಂದ್ರೆ ನಾವಿಲ್ಲಿ ಬಾಯಲ್ಲಿ ಹೇಳಿದ್ರೆ ಅವಾಗಿಲ್ಲ ಅಂದ್ರೆ ಮನೆಗೆ ಇಡ್ತೀರಪ್ಪ ಅಂದ್ರೆ ನಾವು ಚಲೋನು.
ಹಂಬಲ ಅವ್ರದ್ದಿತ್ತ ಕರ್ಸ್ಕೊತಾನ ತಾನೇ.
ಏ ಅವನೇ ಬರ್ತಾರಲ್ಲ ಅವರೇ, ಅದಕ್ಕೆ ನಾವು ಇಲ್ಲ ಅಂದಿಲ್ಲ. ದೃಷ್ಟಾಂತ ನಡೆದ ಘಟ್ಟ ಅನ್ನೋದು ನಮ್ಗೆ ಹಿಂಗಾದ ನೋಡ್ರಿ. ಓಯ್,
ನಿಮ್ಮ ಹೆಸರು?
ನನ್ನ ಹೆಸರು ಶಿವಶರಣರು, ಶಿವಶರಣ
ನಿಮ್ಮ ಹೆಸರು? ಹಾಂ,
ಹ್ಞೂ ಹ್ಞೂ ಹ್ಞೂ
ಲೋಕಪ್ಪ ಉಟುಗೋರ್ರಿ. ಸರ್ನ ಮಾಡ್ಕೊಂಡ್ರಲ್ಲ, ಹಾಂ ಸರ್ನ ಮಾಡ್ಕೊಂಡ್ರು ಲೋಕಪ್ಪ ಶಿವಶರಣ ಲೋಕಪ್ಪ ಉಟುಗೋರ್ ಸರ್ನ ಮಾಡ್ಕೊಂಡ್ರು.
ಊರು ಊರು
ಮಾಮನ ಮಾಮನ ಹೆಸರು ಹೇಳು.
ಚಿಕ್ಕರುಗ್ರಿ. ಹ್ಞೂ,
ತಾಲೂಕು.
ಜಿಲ್ಲಾ ಬಿಜಾಪುರ, ತಾಲೂಕ ದೇವರಪಿಗೆ, ಪೋಸ್ಟ್.
ದೇವ್ರ.
ಹ್ಞೂ ಹ್ಞೂ
ಅವರು ಈ ಬಾನ ಆಯ್ತಲ್ಲ, ಬಾನ ಆಯ್ತದ ಕೂಡಲೇ ಏನದ ಇದು ಇದು ಮಾಡ್ತೀವಿ, ನುಡಿ ಮಾಡ್ತೀವ್ರಿ. ಇಲ್ಲಿಗ ನುಡಿ ಮಾಡಿ ಪ್ರಸಾದ ಮಾಡಿ
ಹ್ಞೂ
ಈ ಸೇಮ್ ಮಾಡಿ ಹೊಡೆದ್ರ ಇವರೇ ಹೊಡಿತಾರ, ಇವ್ರು ಹೊಡಿತಾರ.
ಹ್ಞೂ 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 ಹೌದೇನು ಕತ್ತಿ ತಗೊಂಡು
ಏನೇನು ಹಾರ ಇವರು ತಗೋರಿ ನೀವು ಕತ್ತಿ ತಗೊಂಡು ಹಿಂಗೆ ಮಾಡಿ ಹೊಡೆದ್ರೆ ನಿಮ್ಗೆ ಎಷ್ಟು ತಾಕತ್ತ ನೀವೇ ಹೊಡಿತೀರಿ ಹೊಡಿಯಾಗತ್ತೀರಿ.
ಹಾ ಪಟ್ಟದವ್ರು ಹೊಟ್ಟೆ ಕೊಡ್ಕೊಳುದ್ರಿ, ಹೊಟ್ಟೆ ಕೊಡ್ಕೊಳುದ್ರಿ ಅವ್ರು.
ಅವ್ರು ಸುಮ್ಮನಿರ್ತಾರ.
ಅವರೇ
ಹಾನ್ ರೀ.
ಹೌದು, ಒಂಟೇನು ಆಗಬಾರ್ದು.
ಹಾಂ ಹಾಂ
ಒಂದ್ ಸ್ವಲ್ಪ ನೀವು ಈಗ
ಯಾರು ನೀವೊಂದು ನುಡಿ ಕೇಳಕ್ ಬಂದಿರ್ತೀರಿ, ನಿಮಗೆ ಏನಿದ್ದು ಪ್ರಶ್ನೆ ಹೇಳ್ಬೇಕು. ಆ ನಮೂನೆ ದೇವ್ರ.
ನಿನ್ನ ಮನಸ್ಸಿನಾಗ ಇದ್ದಿದ್ದೇ ನೀ ಏನು ಊರಂದ ಕೇಳ್ತಲ್ಲ ಅದನ್ನು ಹೇಳಿಕೊಟ್ಟು ಕೆಪಾಸಿಟಿ ಇಲ್ಲಿನೂ ಹೇಳೇ ಹೋಗಿ.
ನಮ್ಮ ಗುರುವಿನ ಮಾರ ಗೋಯಿನ ಯಾವ ಹೇಳುತ್ತಾರೆ? ದೇವರ ಮಾರಗ ನೋಡಪ್ಪ ಚಂದನಗಿರಿಯ ಒಳಗೇನೋ. ಚಂದನಗಿರಿಯ ಒಳಗೇನೋ ಲಿಂಗ ಬೀರನಾರೋ. ಲಿಂಗ ಬೀರಣ ದೇವರ ಉತ್ತರ ಮುಂಜ ಎದ್ದಾರೋ. ಉತ್ತರ ಮುಂಜಾನೆ ದೇವರು ಜಾಲಕ ಮಾಡ್ಯಾರ. ಜಾಲಕ ಮಾಡ್ಯಾನ ದೇವರ ನೇಮ ನಿಷ್ಠೆ ಮಾಡ್ಯಾನ. ನೇಮ ನಿಷ್ಠೆ ಮಾಡ್ಯಾನ ದೇವರ ಮಡಿಕಳದಿ ಹುಟ್ಟಾನ. ಚಂದಕ ಚೌಕ ಹಾಕ್ಯಾನ ಗುರುವ ಛಾಯಕ ಬಿಳಿಯಾಗಿ ಕೊಟ್ಟಾನ. ಅರವತ್ತ ಮಳದ ಮುಂಡ ಸ್ವಾಲಿ ಮುರುಗಿಯ ಪಟ್ಟ ಹೊಡೆದಾನು. ಅರವತ್ತ ಮಳದ ಮುಂಡ ಮುರುಗಿಯ ಪಟ್ಟ ನಮ್ಮ ಗುರುವಿನ ಮಾರ ಗೋಯಿನ ಬಂದ ಇಲ್ಲಿಗೆ ಹಿಡಿದ್ರ ಮುಂದುಳಿದಾವ. ಮಾತಿನ ಹೇಳನು ಬಾಳಪ್ಪ, ಕವಿತ ಕಟ್ಟನು ಬುಳ್ಳಪ್ಪ. ಕವಿತ ಕಟ್ಟನು ಕಳಸ ಎಟ್ಟನು ಹೊನ್ನ ಜಗ್ಗಿನ ಗೌಡ. ಕಾಲಿನ ಒದೆಯ ಕೈ ಹಿಡಿದ ಕಂದನ ಮಾಡಿ.
ಸರಿ ವಿಡಿಯೋ ನೋಡೋದಲ್ಲಿ ಸಿ ಸಿ ಕ್ಯಾಮ್ರಾ ಸರಿ
ಅರ್ಬಿ ಕಳೆದು ಮುಂಡಾಸ ಪಂಡಾಸ ಎಲ್ಲ ಕಳಿತಾನ ಅರ್ಬಿ. ಏ ಯಾರು ಮಾತಾಡ್ಬೇಡ,
ತಮ್ಮ.
ಈಗ ನಿಮ್ಗೆ ಕೇಂದ್ರನೂ ಗೊತ್ತ. ಅರ್ಬಿ ಕಳಿತಾನ, ಅರ್ಬಿ ಕಳೆದು ದೃಷ್ಟಾಂತ ಬರೆ ಮಾಡಿದಿರ್ತಾನ. ಅವನ ಕೈಯಾಗಿ ತಲವಾಡ್ ಕೊಡ್ತೇವು, ಈ ಭಂಡಾರ ಚೀಲ ನಮ್ಮ ಕೈ ಹಿಡ್ಕೋತೇವು. ಅವ ಹಿಂಗೆ ಮಾಡಿ ಹೊಡಿತಾನ, ಅವನಿಗೆ ನಾವು ಹೊಟ್ಟೆ ಭಂಡಾರ ಹೊಡಿತೇವು. ಆ ಭಂಡಾರ ಹೊಡೆದ್ರ ಏನೊಂದು ಆಗೋದಿಲ್ಲ. ಮತ್ತು ಭಂಡಾರ ಹೊಡಿಲಿಲ್ಲ ಅಂದ್ರೆ ಯಾರ ಇರ್ತದ.
ಹಾಲ್ಗ ನಾಲ್ಕು
ಇದು ದೃಷ್ಟಾಂತ ಇದು.
ಭಂಡಾರ ಮೈಮ್ರಿ ಅದು.